ನಮಸ್ಕಾರ, ನನ್ನ ಹೆಸರು Doctor Kaushik Subramanian, consultant G I surgeon and G I oncology at Whitefield ಅಲ್ಲಿರೋ ಮೆಡಿಕವರ್ ಹಾಸ್ಪಿಟಲ್ ಅಲ್ಲಿ. ಇವತ್ತಿನ ವಿಷಯ ಗಾಲ್ ಬ್ಲಾಡರ್ ಸ್ಟೋನ್ ಅಥವಾ ಪಿತ್ತಕೋಶದಲ್ಲಿ ಕಲ್ಲುಗಳು. ಇದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಆ, ಸಾಮಾನ್ಯವಾಗಿ ಪೇಷಂಟ್ಸು ನಮ್ಮ ಒ ಪಿ ಡಿಗೆ ಬಂದಾಗ ಪಿತ್ತಕೋಶದಲ್ಲಿ ಕಲ್ಲು ಅಂತ ಅವ್ರಿಗೆ ಸ್ಕ್ಯಾನಿಂಗ್ ಅಲ್ಲಿ ಕಂಡಾಗ ಅವ್ರ ಮನಸ್ಸಲ್ಲಿರೋ ಕೆಲವೊಂದು ಕ್ವೆಶ್ಚನ್ಸ್, ಪ್ರಶ್ನೆಗಳಿಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಉತ್ತರಗಳು. ಅವ್ರು ಸಾಮಾನ್ಯವಾಗಿ ಇರೋ ಕ್ವೆಶ್ಚನ್ಸು, ಪಿತ್ತಕೋಶದಲ್ಲಿ ಕಲ್ಲು ಯಾಕೆ ಬಂತು, ಅದು ಆಪರೇಷನ್ ಒಂದೇ ಆ, ಪರಿಹಾರನ, ಮಾತ್ರೆ ಔಷಧಿಯಲ್ಲಿ ಅದನ್ನೇನಾದ್ರೂ ಗುಣಪಡಿಸ್ಬೋದಾ, ಇದಕ್ಕೆ ಬೇರೆ ಏನಾದ್ರೂ ಬರದೇ ಇರೋ ಹಾಗೆ ಬೇರೆ ಏನಾದ್ರೂ ಮಾಡಬಹುದಾ, ಇದೆಲ್ಲದ್ರದ್ದು ಆನ್ಸರ್ಸ್ ಇವತ್ತು ತಿಳ್ಕೊಳ್ಳೋಣ. ಫಸ್ಟ್ ಪಿತ್ತಕೋಶ ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇದು ನಮ್ ಲಿವರು. ಲಿವರ್ದು ಅಡಿಗೆ ಒಂದು ಸ್- ಚಿಕ್ಕ ಅಂಗ ಇರುತ್ತೆ, ಅದ್ರ ಹೆಸರು ಪಿತ್ತಕೋಶ. ಲಿವರ್ ಇಂದ ಬರೋ ಪಿತ್ತನ್ನ ಪಿತ್ತಕೋಶದಲ್ಲಿ ಅದು ಸ್ಟೋರ್ ಆಗುತ್ತೆ. ನಾವು ಊಟ ಮಾಡಿದಾಗ, ಊಟ ಸಣ್ಣ ಕರಳಿಗೆ ಬಂದಾಗ ಪಿತ್ತಕೋಶದಲ್ಲಿ ಸ್ಟೋರ್ ಆಗಿರೋಂಥ ಪಿತ್ತ ರಿಲೀಸ್ ಆಗಿ ಪಿತ್ತನಾಳದಿಂದ ಸಣ್ಣ ಕರಳಿಗೆ ಬರುತ್ತೆ, ಡೈಜೆಷನ್ ಹೆಲ್ಪ್ ಆಗುತ್ತೆ. ಇದು ಪಿತ್ತಕೋಶ. ಸೊ ಪಿತ್ತಕೋಶದ ಕೆಲಸ ಏನು? ಅದು ಲಿವರ್ ಇಂದ ಬಂದಿರೋ ಪಿತ್ತನ ಸ್ಟೋರ್ ಮಾಡೋದ್ ಅಷ್ಟ್ ಅಲ್ಲದೆ ಅದರಲ್ಲಿರೋ ನೀರಿನ ಅಂಶನ ಅದು ಹೀರ್ಕೊಳ್ಳುತ್ತೆ. ಸೊ ಒಂದ್ ದಿನಕ್ಕೆ ಆಲ್ಮೋಸ್ಟ್ ಒಂದೂವರೆ ಲೀಟರ್ ಅಷ್ಟು ಪಿತ್ತ ಬರುತ್ತೆ, ಬಟ್ ಅದರಲ್ಲಿರೋ ನೀರಿನ ಅಂಶನೆಲ್ಲ ಹೀರ್ಕೊಳ್ಳೋ ಕೆಲಸ ಪಿತ್ತಕೋಶದ್ದು. ಅದು ಬಿಟ್ರೆ ಪಿತ್ತಕೋಶದ್ದು ಜೀರ್ಣಕ್ಕೆ ಸಂಬಂಧಪಟ್ಟಿರೋ ಫಂಕ್ಷನ್ ಬೇರೆ ಯಾವುದೂ ಇಲ್ಲ. ಪಿತ್ತ ಮಾಡೋ ಫಂಕ್ಷನ್ಸ್ ಬೇರೆನೆ, ಆದ್ರೆ ಪಿತ್ತಕೋಶದ್ದು ಫಂಕ್ಷನ್ ಬರೀ ನೀರ್ ಹೀರ್ಕೊಳ್ಳೋದಷ್ಟೇ. ಸೊ ಪಿತ್ತಕೋಶದಲ್ಲಿ ಕಲ್ಲು ಯಾಕೆ ಬಂತು? ಪಿತ್ತ ಆ, ಪಿತ್ತಕೋಶದಲ್ಲಿರೋ ಕಲ್ಗಳು ಮತ್ತೆ ಕಿಡ್ನಿಯಲ್ಲಿರೋ ಕಲ್ಗಳು ಕಂಪ್ಲೀಟ್ಲಿ ಬೇರೆ ಬೇರೆ. ಇದು ಒಂದಿದೆ ಅಂತಂದ್ರೆ ಇನ್ನೊಂದು ಬರುತ್ತೆ ಅಂತ ಅಲ್ಲ, ಇರಬಹುದು, ಬಟ್ ಅವರಿಬ್ರು ರಿಲೇಷನ್ ಯಾವುದು ಇರೋದಿಲ್ಲ. ಪಿತ್ತಕೋಶದಲ್ಲಿ ಕಲ್ಗಳು ಸಾಮಾನ್ಯವಾಗಿ ಬರೋದು ಕೊಲೆಸ್ಟ್ರಾಲ್ ಅಂಶ ಪಿತ್ತದಲ್ಲಿ ಜಾಸ್ತಿ ಆದಾಗ, ಆ ಜಾಸ್ತಿ ಇರೋ ಕೊಲೆಸ್ಟ್ರಾಲ್ ಅಂಶ ಸೆಡಿಮೆಂಟ್ ಆಗಿ ಕಲ್ಗಳಾಗಿ ಕನ್ವರ್ಟ್ ಆಗ್ತವೆ. ಹಂಗಾಗಿ ಪಿತ್ತಕೋಶದಲ್ಲಿ ಕಲ್ ಬರುತ್ತೆ. ನಿಮಗೊಂದು ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ತಿಳಿಸ್ಬೇಕು ಅಂತ ಆದ್ರೆ, ನೂರ್ ಜನ ರ್ಯಾಂಡಮ್ಲಿ ನಾವು ನೂರ್ ಜನಕ್ಕೆ ನಾವು ಸ್ಕ್ಯಾನಿಂಗ್ ಮಾಡಿದ್ರೆ ಅದ್ರಲ್ಲಿ ಎಪ್ಪತ್ತು ಜನಕ್ಕೆ ಪಿತ್ತಕೋಶದಲ್ಲಿ ಕಲ್ಗಳು ಕಾಣ್ತವೆ. ಎಪ್ಪತ್ತು ಜನ. ಸೊ ಹಂಗನ್ಬಿಟ್ಟು ಎಪ್ಪತ್ತು ಜನಕ್ಕೂ ನಾವೇನಾದ್ರೂ ಟ್ರೀಟ್ಮೆಂಟ್ ಮಾಡ್ಬೇಕಾ, ಏನಾದ್ರೂ ಆಪರೇಷನ್ ಅಥವಾ ಏನಾದ್ರೂ ಮಾತ್ರೆ ಕೊಡ್ಬೇಕಾ? ಇಲ್ಲ.
ಪಿತ್ತಕೋಶದಲ್ಲಿ ಕಲ್ಲುಗಳು ಕಂಡಿದ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ಅಲ್ಲ. ಅದ್ ಮತ್ತೆ ಯಾರಿಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅದ್ರ ಬಗ್ಗೆ ಈಗ ಮಾತಾಡ್ತೀವಿ. ಸೊ ಕಲ್ಗಳು ಒಂದಿರ್ಬೋದು, ಹಲವಾರು ಇರ್ಬೋದು. ಸೊ ನಾವು ಡಿಸಿಷನ್ ತಗೊಳ್ಳೋದು ಒಂದಿದೆಯೋ ಹಲವಾರು ಇದೆಯೋ. ಹಲವಾರು ಇತ್ತಂತಂದ್ರೆ ಅದರದ್ದು ಸೈಜ್ ಏನು. ಈಗ ಪಿತ್ತಕೋಶದಲ್ಲಿ ಕಲ್ಲಿದ್ದ ತಕ್ಷಣ ಪೇಷಂಟಿಗೆ ಏನ್ ಪ್ರಾಬ್ಲಮ್ ಆಗುತ್ತೆ? ಕಲ್ಲಿದ್ದಿದ ತಕ್ಷಣ ಪ್ರಾಬ್ಲಮ್ಸ್ ಅನ್ನೋದು ಒಂದು, ಸ್ವಲ್ಪ ಊಟ ಮಾಡಿದ ತಕ್ಷಣ ಹೊಟ್ಟೆ ಉಬ್ಸ, ಹೊಟ್ಟೆ ಸ್ವಲ್ಪ ತಿಂದ ತಕ್ಷಣ ಹೊಟ್ಟೆ ಫುಲ್ ಅನ್ಸ್ತಿದೆ, ಆ ತರ ಪ್ರಾಬ್ಲಮ್ ಆಗ್ಬೋದು. ಎರಡನೇದು, ಕಲ್ಲು ಏನಾದ್ರೂ ಈಗ ನೀವು ಇಲ್ಲಿ ಈ ಚಿತ್ರದಲ್ಲಿ ನೋಡಿದ್ರೆ ಇಲ್ಲೊಂದು ಕಲ್ಲಿದೆ. ಈ ಪಿತ್ತಕೋಶದಿಂದ ಪಿತ್ತ ನಾಳಕ್ಕೆ ಜಾಯಿನ್ ಆಗ ದಾರಿಯಲ್ಲಿ ಆ ಕಲ್ಲು ಬ್ಲಾಕ್ ಆಗಿದೆ. ಹಿಂಗೆ ಬ್ಲಾಕ್ ಆದಾಗ ಈ ಪಿತ್ತಕೋಶ ಊದ್ಕೊಳ್ಳುತ್ತೆ. ಊದ್ಕೊಂಡಾಗ ಬಲ್ಗಡೆ ಮೇಲ್ಭಾಗದಲ್ಲಿ, ಹೊಟ್ಟೆದ ಮೇಲ್ಭಾಗದಲ್ಲಿ ನೋವು ಬರುತ್ತೆ. ನೋವು ಬಂದಾಗ ಜ್ವರ ಬರ್ಬೋದು, ವಾಂತಿ ಆಗ್ಬೋದು, ತುಂಬ ಜಾಂಡಿಸು ಬರ್ಬೋದು, ಕಾಮಾಲೆನೂ ಬರ್ಬೋದು. ಹಿಂಗಾದಾಗ ಅವರಿಗೆ ಖಂಡಿತವಾಗ್ಲೂ ಇದಕ್ಕೆ ಟ್ರೀಟ್ಮೆಂಟ್ ಬೇಕು. ಏನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಕಲ್ಲು ಇಲ್ಲಿ ಬ್ಲಾಕ್ ಇಲ್ಲಿ ಬ್ಲಾಕ್ ಆಗೋದಲ್ದೇನೆ ಅದು ಸ್ಲಿಪ್ ಆಗಿ ಪಿತ್ತದ ನಾಳದಲ್ಲೂ ಬಂದು ಬ್ಲಾಕ್ ಆಗೋ ಸಾಧ್ಯತೆಗಳು ಇರುತ್ತೆ. ಹೀಗಾದ್ರೆ ಇದ್ರದ್ದು ಟ್ರೀಟ್ಮೆಂಟೇ ಬೇರೆ ಆಗುತ್ತೆ. ಬರೀ ಪಿತ್ತಕೋಶದಲ್ಲಿ ಕಲ್ಲಿದ್ರೆ ಅದ್ರದ್ದು ಟ್ರೀಟ್ಮೆಂಟೇ ಬೇರೆ. ಹೆಂಗೆ ಡಿಫ್ರೆಂಟು ಅಂತ ಆದ್ರೆ, ಪಿತ್ತದ ನಾಳದಲ್ಲಿ ಪ್ರಾಬ್ಲಮ್ ಕಲ್ಲು ಬಂದು ಜಾಮ್ ಆದಾಗ ನಾವು ಇದನ್ನು ಕ್ಲಿಯರ್ ಮಾಡ್ಬೇಕಾಗತ್ತೆ. ಬರೀ ಪಿತ್ತಕೋಶದಲ್ಲಿರೋ ಕಲ್ಲ ಪಿತ್ತಕೋಶದಲ್ಲಿರೋ ಕಲ್ಲಿಗೆ ಟ್ರೀಟ್ಮೆಂಟ್ ಅಲ್ದೇನೆ ಪಿತ್ತನಾಳನ್ನು ನಾವು ಕ್ಲೀನ್ ಮಾಡ್ಬೇಕಾಗತ್ತೆ. ಸೊ ಅದನ್ನ ನಾವು ಹೇಗ್ ಮಾಡ್ತೀವಿ ಅಂತಂದ್ರೆ ಎರಡ್ ಸರ್ಜರಿ ತರದ್ ಬೇಕಾಗತ್ತೆ. ಫಸ್ಟ್ ಎಂಡೋಸ್ಕೋಪಿಕ್ ಮೂಲಕ ಬಾಯಿಂದ ಒಂದು ಟ್ಯೂಬ್ ಹಾಕಿ ಹೀಗ್ ಬಂದು ಇಲ್ಲಿ ಸಣ್ಣ ಕಳ್ಳಿಂದ ಪಿತ್ತ ನಾಳ ಒಳಗಡೆ ಹೋಗಿ ಇದನ್ನ ಇಲ್ಲಿರೋ ಕಲ್ಲುಗಳನ್ನ ನಾವು ಕ್ಲಿಯರ್ ಮಾಡ್ತೀವಿ. ಸೆಕೆಂಡ್ ಸ್ಟೇಜ್ ಆಗಿ ನಾವು ಪಿತ್ತಕೋಶನ್ನೇ ತೆಗಿತೀವಿ. ಅದು second surgery, second sitting or second surgery ಅಂತ ಆಗುತ್ತೆ. ಅದು ಇಡೀ ಪಿತ್ತಕೋಶನ್ ತೆಗಿತೀವಿ. ಬರೀ ಪಿತ್ತಕೋಶದಲ್ಲಿರೋ ಕಲ್ಗಳು ಮಾತ್ರ ತೆಗೆಯೋದು ಟ್ರೀಟ್ಮೆಂಟ್ ಅಲ್ಲ. ಅದ್ ನೀವು that is a standard of care ಅನ್ನೋದು. ಯಾಕಂದ್ರೆ ಪ್ರಾಬ್ಲಮ್ ಇರೋದು ಪಿತ್ತಕೋಶದಲ್ಲಿ. ಇದಕ್ಕೆ ಬೇರೆ ಏನಾದ್ರೂ ಮಾತ್ರೆ ಔಷಧಿ ಏನಾದ್ರೂ ಇದೆಯಾ? ಇವತ್ತಿನ ಇದರಲ್ಲಿ ಈ ತರ ಮಾತ್ರೆ ಯಾವುದು ಅಲೋಪತಿಯಲ್ಲಿ ಇಲ್ಲ. ಅಂಡ್ ನಾವ್ ಯಾವ್ದು ಅಡ್ವೈಸು ಮಾಡೋದಿಲ್ಲ. ಇದಕ್ಕೆ ಅನ್ನ ಟ್ರೀಟ್ಮೆಂಟ್ ಒಂದೇನೆ, ಸರ್ಜರಿ. ಸರ್ಜರಿ ಹೇಗ್ ಮಾಡಬೇಕು ಅಂತಂದ್ರೆ, ಹಳೆ ಕಾಲದಲ್ಲಿ ಒಂದು ಹತ್ತು ವರ್ಷದ ಹತ್ತು ಹದಿನೈದು ವರ್ಷದ ಮುಂಚೆ ಇದನ್ನ ಓಪನ್ ಸರ್ಜರಿ ಅಲ್ಲಿ ಮಾಡ್ತಿದ್ರು. ಅಂದ್ರೆ ಒಂದ್ ಆರರಿಂದ ಏಳು ಇಂಚಷ್ಟು ಹೊಟ್ಟೆದ ಮೇಲ್ಭಾಗದಲ್ಲಿ ಕಟ್ ಮಾಡಿ ಆ ಪಿತ್ತಕೋಶನ ತೆಗಿತಿದ್ವಿ. ಈಗಿನ ಕಾಲದಲ್ಲಿ ಇದನ್ನ ನಾವು ರೋಬೋಟಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ತೀವಿ. ರೋಬೋಟಿಕ್ ಪ್ಲಾಟ್ಫಾರ್ಮ್ ಅಂದ್ರೆ ಆಪರೇಷನ್ ಮಾಡೋದ್ ನಾನೇ, ಡಾಕ್ಟರ್ಸೇನೆ, ಆದ್ರೆ ಹೆಲ್ಪ್ ಆಫ್ ರೋಬೋಟ್ ಇಂದ ಮಾಡ್ತೀವಿ. ಇದನ್ನ ರೋಬೋಟಿಕ್ ಅಸಿಸ್ಟೆಡ್ ಸರ್ಜರಿ ಅಂತ ಹೇಳ್ತೇವೆ. Five to seven M M incisions ಅಷ್ಟೇ, ನಾಲ್ಕು ಚಿಕ್ಕ ತೂತಗಳನ್ನ ಮಾಡಿ ಇಡೀ ಪಿತ್ತಕೋಶನ ತೆಗೆಯಂತದ್ದು ಆಪರೇಷನ್ ಮಾಡ್ತೇವೆ. ಇದು ಎಷ್ಟು ಸುಲಭ, ನಿಮ್ಗೆ ಎಷ್ಟು ಹೆದರ್ಕೊಳ್ಳೋದು ಬೇಡ ಅಂತ ಆದ್ರೆ ಸಿಂಪಲ್ ಆಗಿ ಹೇಳ್ತೀನಿ. ಇವತ್ತು ಬೆಳಿಗ್ಗೆ ಅಡ್ಮಿಟ್ ಆಗಿ, ಇವತ್ತು ಬೆಳಿಗ್ಗೆ ಆಪರೇಷನ್ ಆಗಿ, ನಾಳೆ ಬೆಳಿಗ್ಗೆ ನಿಮ್ ಮನೆಗೆ ಹೋಗ್ಬೋದು, ವಾಪಸ್ ನೀವು ಕೆಲ್ಸಕ್ಕೂ ಹೋಗ್ಬೋದು. ಅಷ್ಟು ಸಿಂಪಲ್ ಸರ್ಜರಿ. ಇದ್ರ ಬಗ್ಗೆ ಇನ್ನೊಂದು ತಿಳ್ಕೊಬೇಕಾದ್ರೆ ನಮ್ಮ ಹಾಸ್ಪಿಟಲ್ಗೆ ಬನ್ನಿ, Medicover Hospitals, Whitefield, Bangalore. Thank you.